ಎಲ್ಲ ರೇಷನ್ ಕಾರ್ಡ್ಗಾರರಿಗೆ ಒಂದು ದೊಡ್ಡ ಸುದ್ದಿ ಬಂದಿದೆ ವೀಕ್ಷಕರೇ. ಹೌದು, ವಿಡಿಯೋ ಪೂರ್ತಿಯಾಗಿ ಕೊನೆವರೆಗೂ ನೋಡಿ. ಒಂದು ಹೊಸ ನಿಯಮ, ಒಂದು ಹೊಸ ಸಿಹಿ ಸುದ್ದಿ. ಎಲ್ಲ ಅನ್ನಭಾಗ್ಯ ಫಲಾನುಭವಿಗಳೇ ವಿಡಿಯೋ ಪೂರ್ತಿಯಾಗಿ ನೋಡಲೇಬೇಕು, ತುಂಬಾ ಇಂಪಾರ್ಟೆಂಟ್ ಮಾಹಿತಿ ಬಂದಿದೆ. ಹಾಗೆ ವೀಕ್ಷಕರೇ, ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ಒಂದು ಸಿಹಿ ಸುದ್ದಿ ಆಗಿದ್ರೆ ಒಂದು ಭಾರಿ ಶಾಕ್ ಕೊಡುವ ಸುದ್ದಿ ಒಂದು ವೈರಲ್ ಆಗಿದೆ. ಹೌದು, ಎಲ್ಲ ಗೃಹಲಕ್ಷ್ಮಿ ಯೋಜನೆಗಾರರಿಗೆ ಒಂದು ಶಾಕಿಂಗ್ ಸುದ್ದಿ ಒಂದು ಬಂದಿರುವಂತದ್ದು ವೀಕ್ಷಕರೇ. ಇದರ ಬಗ್ಗೆನೂ ಕೂಡ ಮಾಹಿತಿ ನೋಡೋಣ. ನೀವು ಕೂಡ ಗೃಹಲಕ್ಷ್ಮಿ ಫಲಾನುಭವಿಗಳಾಗಿದ್ರೆ ಕಮೆಂಟ್ ಅಲ್ಲಿ ಎಸ್ ಅಂತ ಕಮೆಂಟ್ ಮಾಡಿ, ಹಾಗೆ ವಿಡಿಯೋಗೆ ಲೈಕ್ ಕೂಡ ಮಾಡಿ. ಮತ್ತೆ ನಮ್ಮ ಸಿದ್ದರಾಮಯ್ಯನವರು ಒಂದು ಹೊಸ ಘೋಷಣೆ ಮಾಡಿದ್ದಾರೆ. 5 ಲಕ್ಷ ರೂಪಾಯಿ ಪರಿಹಾರ ಕೊಡೋದಾಗಿ ಘೋಷಣೆ ಮಾಡಿದ್ದಾರೆ. ಇಷ್ಟು ದೊಡ್ಡದ ಮೊತ್ತ ಪರಿಹಾರ ಯಾರಿಗೆ ಸಿಗುತ್ತೆ, ಅದು ಕೂಡ ಹೇಗೆ ಎಂಬ ಮಾಹಿತಿ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ವಿಡಿಯೋ ಮಾತ್ರ ಕೊನೆವರೆಗೂ ನೋಡಿ ವೀಕ್ಷಕರೇ. ಮತ್ತೆ ಎಲ್ಲ ಬೈಕ್ ಸವಾರರಿಗೆ ಕರ್ನಾಟಕ ಸರ್ಕಾರದಿಂದ ಗುಡ್ News ಒಂದು ಬಂದಿರುವಂತದ್ದು. ಹೌದು ಗೆಳೆಯರೇ, ಒಂದು ಬೈಕ್ ಸವಾರರಿಗೆ ಸಿಹಿ ಸುದ್ದಿ, ವಾಹನ ಸವಾರರಿಗೆ ಸಿಹಿ ಸುದ್ದಿ ನಮ್ಮ ಕರ್ನಾಟಕ ಸರ್ಕಾರದಿಂದ. ಮತ್ತೆ ಗಣೇಶ ಹಬ್ಬಕ್ಕೆ ಹೊಸ ನಿಯಮಗಳು. ಯಾರಾದರೂ ಈ ನಿಯಮ ತಪ್ಪು ಮಾಡಿದ್ದಲ್ಲಿ ನಿಮಗೆ ಬೀಳುತ್ತೆ ಭಾರಿ ದಂಡ, ಜೈಲು ಶಿಕ್ಷೆ. ಹಾಗೆ ವೀಕ್ಷಕರೇ, ಹೊಸ ನಿಯಮಗಳ ಪಟ್ಟಿ ನೋಡಿ, ನೀವು ಕೂಡ ಶಾಕ್ ಆಗೋದು ಗ್ಯಾರಂಟಿ. ಬನ್ನಿ ಒಂದೊಂದಾಗಿ ಮಾಹಿತಿ ನೋಡ್ತಾ ಹೋಗೋಣ. ಮೊದಲಿಗೆ ನೀವು ಕೂಡ ಗೃಹಲಕ್ಷ್ಮಿ ಫಲಾನುಭವಿಗಳಾಗಿದ್ರೆ ಬೇಗನೆ ಕಮೆಂಟ್ ಅಲ್ಲಿ ಎಸ್ ಅಂತ ಕಮೆಂಟ್ ಮಾಡ್ತಾ ವಿಡಿಯೋಗೆ ಒಂದು ಲೈಕ್ ಕೂಡ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೇಗನೆ ಲೈಕ್ ಮಾಡ್ತಾ ಕೆಳಗಡೆ ಬರುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಹೌದು ವೀಕ್ಷಕರೇ, ಎಲ್ಲ ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ಒಂದು ಶಾಕಿಂಗ್ News, ಒಂದು ಸಿಹಿ ಸುದ್ದಿ. ಮೊದಲಿಗೆ ಗುಡ್ News ಇಂದ ಶುರು ಮಾಡೋದಾದ್ರೆ, ಜೂನ್ ತಿಂಗಳ 2000 ರೂಪಾಯಿ ಎಲ್ಲರ ಅಕೌಂಟ್ಗೆ ಜಮೆ. ಹೌದು, ನಮಗೂ ಕೂಡ ತುಂಬಾ ಜನ ಕಮೆಂಟ್ ಮಾಡ್ತಾ ಇದ್ದಾರೆ, ಹೌದು ಹಣ ಬಂದಿದೆ, ಹಣ ಬಂದಿದೆ, ಎಸ್ ಎಸ್ ಅಂತ ತುಂಬಾ ಜನ ಕಮೆಂಟ್ ಮಾಡಿದ್ದಾರೆ. ಆ ಒಂದು ಕಮೆಂಟ್ ನೋಡಿ ನಮಗೂ ಕೂಡ ತುಂಬಾನೇ ಖುಷಿ ಆಯಿತು. ವೀಕ್ಷಕರೇ, ನೀವು ಕೂಡ ಗೃಹಲಕ್ಷ್ಮಿ ಫಲಾನುಭವಿಗಳಾಗಿದ್ದರೆ ನಿಮಗೂ ಕೂಡ ಈಗಾಗಲೇ ಹಣ 2000 ರೂಪಾಯಿ ಅಕೌಂಟ್ಗೆ ಬಂದಿದ್ದರೆ ಬೇಗನೆ ಕಮೆಂಟಲ್ಲಿ ನಮಗೆ ಎಸ್ ಅಂತ ತಿಳಿಸಿ, ಇಲ್ಲ ಅಂದರೆ ನೋ ಅಂತ ತಿಳಿಸಿ ವೀಕ್ಷಕರೇ. ಎದಕ್ಕೆ ಬಂದಿಲ್ಲ ಅಂತ ನಾವು ನಿಮಗೆ ಅದಕ್ಕೆ ರಿಪ್ಲೈ ಕೂಡ ಮಾಡ್ತೀವಿ. ಅದೇ ಥರ ಈಗ ಒಂದು ಶಾಕಿಂಗ್ News ಕೂಡ ಒಂದು ಬಂದಿರುವಂಥದ್ದು, ಅದನ್ನು ಕೂಡ ಹೇಳ್ತೀವಿ. ವಿಡಿಯೋನ ಪೂರ್ತಿಯಾಗಿ ನೋಡ್ತಾ ಇರಿ. ಇನ್ನು 2000 ರೂಪಾಯಿ ಹಣ ಯಾವಾಗ ಬರುತ್ತೆ? ಜುಲೈ ತಿಂಗಳ ಹಣವೂ ಕೂಡ ಬಿಡುಗಡೆ. ಹೌದು ವೀಕ್ಷಕರೇ, ಜುಲೈ ತಿಂಗಳ 2000 ರೂಪಾಯಿ ಹಣವೂ ಕೂಡ ಬಿಡುಗಡೆ. ಇನ್ನು ಕೆಲವೇ ದಿನಗಳಲ್ಲಿ ಖಾತೆಗೆ ಜಮೆ ಆಗಲಿದೆ. 27ನೇ ತಾರೀಕಿಗೆ ಹಣವನ್ನು ಬಿಡುಗಡೆ ಮಾಡಿದರೆ ನಿಮಗೆ 10 ದಿನದ ಒಳಗಡೆ, ಸೆಪ್ಟೆಂಬರ್ 10ನೇ ತಾರೀಕಿನ ಒಳಗಡೆ ನಿಮ್ಮ ಅಕೌಂಟಿಗೆ ಬಂದು ಸೇರಲಿದೆ ಈ ಒಂದು ಗೃಹಲಕ್ಷ್ಮಿ ಯೋಜನೆ 2000 ರೂಪಾಯಿ ಜುಲೈ ತಿಂಗಳ ಕಂತಿನ ಹಣ ಕೂಡ. ವೀಕ್ಷಕರೇ, ಒಂದು ದೊಡ್ಡ ಸಿಹಿ ಸುದ್ದಿ ಎಲ್ಲ ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ. ಆದರೆ ಶಾಕಿಂಗ್ News ಏನಪ್ಪಾ ಅಂದರೆ, 2 ಲಕ್ಷ ಅನರ್ಹರು ಪತ್ತೆಯಾಗಿದ್ದಾರೆ. ಹೌದು ವೀಕ್ಷಕರೇ, ನಮ್ಮ ಕರ್ನಾಟಕದಲ್ಲಿ ಒಟ್ಟು 1 ಕೋಟಿ 28 ಲಕ್ಷ ಗೃಹಲಕ್ಷ್ಮಿ ಫಲಾನುಭವಿಗಳು ಇಲ್ಲಿ ಇದ್ದಾರೆ.
ಅದರಲ್ಲಿ 2 ಲಕ್ಷ ಗೃಹಲಕ್ಷ್ಮಿಯರು ಶ್ರೀಮಂತರು ಅಂತ ಪತ್ತೆಯಾಗಿದೆ. ಅಂಥವರಿಗೆ 2,000 ರೂಪಾಯಿ ಹಣ ಬರಲ್ಲ. ಅಂದರೆ 2 ಲಕ್ಷ ಜನರು ಯಾರಪ್ಪ ಅಂದರೆ, ಅನರ್ಹರು ಯಾರಂದರೆ GSTಯನ್ನು ಅಕೌಂಟನ್ನು ಹೊಂದಿದವರು. ಅಂದರೆ ಏನೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ತಾರೆ, ವ್ಯಾಪಾರ ಮಾಡ್ತಾ ಇರ್ತಾರೆ, ಅವರು ಕೂಡ ಈ ಯೋಜನೆಗೆ ಅರ್ಜಿ ಹಾಕಿ ಹಣವನ್ನು ಪಡೆದುಕೊಳ್ತಾ ಇದ್ದಾರೆ. ತೆರಿಗೆ ಪಾವತಿ ಮಾಡುವವರು ಮತ್ತೆ ಸ್ವಂತ ಬಿಸ್ನೆಸ್ ಹೊಂದಿದವರು ಕೂಡ ಈ ಒಂದು ಪಟ್ಟಿಯಿಂದ ಕೈ ಬಿಡಲಾಗ್ತಾ ಇದೆ ಅಂತ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಇದು ಒಂದು 2,000 ರೂಪಾಯಿ ಶಾಕಿಂಗ್ News ಅಂತಾನೆ ಹೇಳ್ಬೋದು, ಅವರಿಗೆ ಬರೋದಿಲ್ಲ. ಮತ್ತೆ ಇನ್ನೊಂದು ಬಿಗ್ ಅಪ್ಡೇಟ್ ಬರ್ತಾ ಇದೆ. ರೇಷನ್ ಕಾರ್ಡ್ ಇದ್ದವರಿಗೆ ಒಂದು ಹೊಸ ನಿಯಮ, ಒಂದು ಹೊಸ ಗುಡ್ News. ಹಾಗೆ ವೀಕ್ಷಕರೇ, ಎಲ್ಲ ಒಂದು ಡೀಟೇಲ್ ಆಗಿ ನೋಡೋಣ. ನಿಮ್ಮ ಹತ್ರನೂ ಕೂಡ ರೇಷನ್ ಕಾರ್ಡ್ ಇದ್ದಲ್ಲಿ ನಿಮ್ಮ ಹತ್ರ ಯಾವ ರೇಷನ್ ಕಾರ್ಡ್ ಇದೆ, BPL ಅಂದರೆ BPL ಅಂತ ಕಮೆಂಟ್ ಮಾಡಿ, APL ಅಂದರೆ APL ಅಂತ ಕಮೆಂಟ್ ಮಾಡಿ. ಮೊದಲಿಗೆ ಬಂದಿರೋ ಹೊಸ ನಿಯಮದ ಬಗ್ಗೆನೂ ಕೂಡ ಮಾಹಿತಿ ನೋಡೋಣ. ಇನ್ ಮುಂದೆ ಪಡಿತರ ವಿತರಣೆ ಮಾಡುವಾಗ ಅವ್ಯವಹಾರಗಳು ನಡೀಬಾರದು ಅಂತ ಬಯೋಮೆಟ್ರಿಕ್ ಆಧಾರಿತ ಪಡಿತರ ವಿತರಣೆಯನ್ನ ಕಡ್ಡಾಯ ಮಾಡಲಾಗಿದೆ. ತುಂಬ ಜನ ಏನು ಮಾಡ್ತಾರೆ, BPL card ಕೊಟ್ಟು ಕಳಿಸ್ತಾರೆ, ಹೋಗಿ ನಮ್ಮ ಒಂದು ಪಡಿತರ ತಗೊಂಡ್ಬನ್ನಿ ಅಂತ. ಇನ್ನು ಮುಂದೆ ಆ ಥರ ಇರಲ್ಲ. ನಿಮ್ಮ ಹೆಸರಲ್ಲಿ ಕಾರ್ಡ್ ಇದ್ರೆ ನೀವೇ ಹೋಗಬೇಕು, ನೀವೇ ಪಡಿತರ ತರೋಕ್ಕೆ ಹೋಗಬೇಕು, ಬೇರೆಯವರು ಹೋದರೆ ಕೊಡೋದಿಲ್ಲ. ಎದಕ್ಕಂದ್ರೆ ಬಯೋಮೆಟ್ರಿಕ್ ಆಧಾರಿತ ಪಡಿತರ ವಿತರಣೆ ಮಾಡಲು ನ್ಯಾಯಬೆಲೆ ಅಂಗಡಿಗಳಿಗೆ ಸೂಚನೆ ಕೊಡಲಾಗಿದೆ. ವಯಸ್ಸಾದವರಿಗೆ ಬಯೋಮೆಟ್ರಿಕ್ ನೀಡಲು ತೊಂದರೆ ಉಂಟಾದಲ್ಲಿ ಅಂಥವರಿಗೆ ಐರಿಸ್ ಸ್ಕ್ಯಾನರ್ ಅಂದರೆ ಕಣ್ಣಿನ ಮೂಲಕ ದೃಢೀಕರಣ ಮಾಡಬಹುದಾಗಿದೆ. ಬಯೋಮೆಟ್ರಿಕ್ ಹಾಗೂ ಐರಿಸ್ ಎರಡರಲ್ಲಿಯೂ ಪಡಿತರ ಪಡೆಯಲು ಸಾಧ್ಯವಾಗದೆ ಹೋದರೆ ಆವಾಗ ಮಾತ್ರ ವಿನಾಯಿತಿ ನೀಡಿ ಕೊಡಬಹುದು. ಅಂದರೆ ಒಂದು ವೇಳೆ ಹೆಬ್ಬಟ್ಟು ಗುರುತು ಕೂಡ ತಗೋಲಿಲ್ಲ, ಕಣ್ಣಿನ ಒಂದು ಮೂಲಕ ದೃಢೀಕರಣವೂ ಆಗಲಿಲ್ಲ ಅಂದರೆ, ಆವಾಗ ಪಡಿತರ ಪಡೆಯಲು ಸಾಧ್ಯವಾಗಿಲ್ಲ ಅಂದರೆ ಅನಿವಾರ್ಯ ಪರಿಸ್ಥಿತಿಯಲ್ಲಿ ವಿನಾಯಿತಿ ನೀಡಿ ಪಡಿತರವನ್ನು ವಿತರಣೆ ಮಾಡಬಹುದು ಅಂತ ಆಹಾರ ಸಚಿವರು KH Muniyappa ಅವರು ವಿಧಾನಮಂಡಲ ಅಧಿವೇಶನದಲ್ಲಿ ಒಂದು ಮಾಹಿತಿ ಕೊಟ್ಟಿರುವಂಥದ್ದು. ಅಂದರೆ ಇದು ಎಲ್ಲ ಪಡಿತರ ಚೀಟಿದಾರರಿಗೆ ಒಂದು ಹೊಸ ರೂಲ್ಸ್ ಮೇಲೆ ಇದು ಕಡ್ಡಾಯ ಅಂತಾನೆ ಹೇಳ್ಬೋದು. ಆ ವ್ಯವಹಾರಗಳು ನಡೀಬಾರ್ದು, ನಿಮ್ಮ ಪಡಿತರ ನಿಮಗೆ ಸಿಗಬೇಕು, ಬೇರೆಯವರಿಗೆ ಮಾರಾಟ ಮಾಡುವಂತಿಲ್ಲ, ಕಾಳಸಂತೆಯಲ್ಲಿ ಅಕ್ಕಿ ಬೇಳೆ ಮಾರಾಟ ಮಾಡುವಂತಿಲ್ಲ ಅಂತಲೂ ಕೂಡ ಇಲ್ಲಿ ಹೇಳಲಾಗಿದೆ. ವೀಕ್ಷಕರೇ, ಇದು ಒಂದು ಬಿಗ್ ಅಪ್ಡೇಟ್. ಹಾಗೆ ವಿಧಾನಮಂಡಲ ಅಧಿವೇಶನ ಮುಗಿತಾ ಇದ್ದಂತೆ 13 ಲಕ್ಷ BPL ಕಾರ್ಡ್ಗಳು APL card ಆಗಲಿದ್ದಾವೆ. ಶ್ರೀಮಂತರು, ಅನರ್ಹರು, ಸರ್ಕಾರಿ ನೌಕರರು ಪಡೆದುಕೊಂಡಿರುವ BPL card ರದ್ದು, ಅವರಿಗೆ ಅನ್ನಭಾಗ್ಯ ಯೋಜನೆ ಕೂಡ ಸಿಗೋದಿಲ್ಲ, ಅಕ್ಕಿ ಕೂಡ ಸಿಗೋದಿಲ್ಲ, ಎಲ್ಲ ಕೂಡ ಬಂದ್ ಆಗಲಿದೆ. 13 ಲಕ್ಷ ಕಾರ್ಡುಗಳನ್ನ ರಾಜ್ಯ ಸರ್ಕಾರ ಇಲ್ಲಿ APL ಕಾರ್ಡ್ಗೆ ತಿದ್ದುಪಡಿ ಮಾಡಲಿದೆ. ಅಂದ್ರೆ BPL card ಇದ್ದದ್ದು ರದ್ದು ಮಾಡಿ APL card ಕೊಡಲಾಗುತ್ತದೆ. ಸಂಚಾರ ನಿಯಮ ಉಲ್ಲಂಘನೆ ದಂಡ ಪಾವತಿಗೆ 50% ಡಿಸ್ಕೌಂಟ್. ಸೆಪ್ಟೆಂಬರ್ 19 ಕೊನೆಯ ದಿನಾಂಕ. ವಾಹನ ಸವಾರರಿಗೆ ರಾಜ್ಯ ಸರ್ಕಾರ ಗುಡ್ News. ಹೌದು, ಸಂಚಾರ ನಿಯಮ ಉಲ್ಲಂಘನೆಯಲ್ಲಿ ಬಾಕಿ ಪ್ರಕರಣಗಳ ದಂಡದ ಮೊತ್ತ ಪಾವತಿಯಲ್ಲಿ 50% ರಿಯಾಯಿತಿ ನೀಡಲಾಗಿದೆ. ಇದರ ಅರ್ಥ ನಿಮ್ಮ ಹತ್ರ ಏನಾದರೂ ನಿಮ್ದೇನಾದರೂ ಒಂದು ಚಲನ್ ಇದ್ರೆ ಅಥವಾ ನಿಮ್ಮದು ವೆಹಿಕಲ್ ದಂಡ ಇದ್ರೆ, ಟ್ರಾಫಿಕ್ ರೂಲ್ಸ್ ನೀವು ಉಲ್ಲಂಘನೆ ಮಾಡಿರ್ತೀರಾ, ಫೈನ್ ಇದ್ರೆ ನಿಮ್ಮ ಗಾಡಿ ಮೇಲೆ 1,000 ರೂಪಾಯಿ ಇದ್ರೆ 500 ರೂಪಾಯಿ ಕಟ್ಟಿ ಬಿಡಿಸ್ಕೋಬಹುದು, ಅದನ್ನ ಕ್ಲಿಯರ್ ಮಾಡಬಹುದು. ಈ ಸಂಬಂಧ ಸರ್ಕಾರ ಗುರುವಾರ ಆದೇಶ ಹೊರಡಿಸಿದೆ. 23ನೇ ತಾರೀಕಿನಿಂದ ಸೆಪ್ಟೆಂಬರ್ 19ರವರೆಗೂ ರಿಯಾಯಿತಿ ಸೌಲಭ್ಯ ಚಾಲ್ತಿಯಲ್ಲಿ ಇರುತ್ತದೆ. ಪೊಲೀಸ್ ಇಲಾಖೆಯಲ್ಲಿ ಸಂಚಾರಿ ಈ ಚಲನ್ಗಳಲ್ಲಿ, ಎಲೆಕ್ಟ್ರಾನಿಕ್ ಚಲನ್ಗಳಲ್ಲಿ ದಾಖಲಾಗಿರೋ ಬಾಕಿ ಪ್ರಕರಣಗಳಿಗೆ ಮಾತ್ರ ಇದು ರಿಯಾಯಿತಿ ಅನ್ವಯವಾಗುತ್ತೆ.
ಇದರ ಬೆನ್ನಲ್ಲೇ ಸಂಚಾರ ನಿಯಮ ಉಲ್ಲಂಘನೆ ಪ್ರಕರಣಗಳಲ್ಲಿ ದಂಡ ಪಾವತಿಗೆ ಸಂಚಾರ ಪೊಲೀಸರು ಅವಕಾಶ ನೀಡಿದ್ದಾರೆ. ತ್ವರಿತವಾಗಿ ಸಂಚಾರ ಉಲ್ಲಂಘನೆ ಪ್ರಕರಣ ಇತ್ಯರ್ಥಗೊಳ್ಳುವಂತೆ ಸಂಚಾರ ವಿಭಾಗದ ಪೊಲೀಸರು ಮನವಿ ಕೂಡ ಇಲ್ಲಿ ಮಾಡಿರುವಂಥದ್ದು. ವೀಕ್ಷಕರೇ, ಒಟ್ಟಾರೆ ಹೇಳೋದಾದರೆ ನಿಮ್ಮ ಒಂದು ಬೈಕ್ ಮೇಲೆ ಏನಾದರೂ ಟ್ರಾಫಿಕ್ ರೂಲ್ಸ್ ಫೈನ್ಸ್ ಇದ್ದರೆ 10,000 ಇದ್ದರೆ 5,000 ಕೊಡಿ, 50,000 ಇದ್ದರೆ 25,000 ಕೊಟ್ಟು ಅದನ್ನು ಕ್ಲಿಯರ್ ಮಾಡ್ಕೋಬೇಕು. ಇಲ್ಲಾಂದರೆ ಮುಂದೆ ಏನಾದರೂ ಬೈಕನ್ನು ಹಿಡಿದಾಗ ನೀವು ಫುಲ್ ಮೊತ್ತ ಕೊಡಬೇಕಾಗುತ್ತೆ. ವೀಕ್ಷಕರೇ, ಇದು ಒಂದು ದೊಡ್ಡ ಸುದ್ದಿ. ಹೆಲ್ಮೆಟ್ ಇಲ್ಲದೆ ಬೈಕ್ ಚಾಲನೆ ಮಾಡಿದರೆ 500 ರೂಪಾಯಿ, ಲೈಸೆನ್ಸ್ ಇಲ್ಲದೆ ಚಾಲನೆ ಮಾಡಿದ್ದವರ ಒಂದು ದಂಡದ ಮೊತ್ತ ಅದು ಕೂಡ ಕ್ಲಿಯರ್ ಮಾಡ್ಕೋಬಹುದು. ಸೀಟ್ ಬೆಲ್ಟ್ ಹಾಕದೆ ಏನಾದರೂ ಕಾರ್ ಓಡಿಸಿದ್ರೆ ಅಂತ ಒಂದು ಫೈನ್ಗಳನ್ನು ಕೂಡ 50% ಡಿಸ್ಕೌಂಟ್ ಸಿಗ್ತಾ ಇದೆ. ಬೇಗನೆ ನೀವು ಕೂಡ ದಂಡ ಪಾವತಿ ಮಾಡಿ ಇದನ್ನು ಕ್ಲಿಯರ್ ಮಾಡ್ಕೊಳ್ಳಿ. ಬನ್ನಿ, ಮತ್ತೊಂದು ಬಿಗ್ ಅಪ್ಡೇಟ್ ಬರ್ತಾ ಇದೆ ವೀಕ್ಷಕರೇ. ಕರ್ನಾಟಕ ಸರ್ಕಾರದಿಂದ ದೊಡ್ಡ ಘೋಷಣೆ. ಹೌದು, 5 ಲಕ್ಷ ರೂಪಾಯಿ ಪರಿಹಾರ ಅಂತ ಮೊದಲು ಹೇಳಿದ್ವಲ್ಲ, ಯಾರಿಗೆ? ಮೊದಲಿಗೆ ಫೈನಾನ್ಸ್ ಕಿರುಕುಳಕ್ಕೆ ಆತ್ಮಹತ್ಯೆಗೆ 5 ಲಕ್ಷ ರೂಪಾಯಿ ಪರಿಹಾರ. ಸಾಲಗಾರನ ಕುಟುಂಬಕ್ಕೆ ಸರ್ಕಾರ ನೆರವು ಕೊಡ್ತಾ ಇದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಘೋಷಣೆ ಮಾಡಿದ್ದಾರೆ. ಪರಿಷತ್ನಲ್ಲಿ ಫೈನಾನ್ಸ್ಗಳ ಕಿರುಕುಳದ ಬಗ್ಗೆನೂ ಕೂಡ ಚರ್ಚೆಯಾಗಿದೆ. ವೀಕ್ಷಕರೇ, ನಿಮಗೆ ಗೊತ್ತಿರಬಹುದು, ಆನ್ಲೈನ್ ಲೋನ್ ಆ್ಯಪ್ಗಳನ್ನು ಈಗಾಗಲೇ ಬ್ಯಾನ್ ಮಾಡಲಾಗಿದೆ. ನಮ್ಮ ಕರ್ನಾಟಕದಲ್ಲಿ, ಭಾರತ ದೇಶದಲ್ಲಿ ಆನ್ಲೈನ್ನಲ್ಲಿ ಸಿಗುವ ಸಾಲವನ್ನು ತಗೋಬೇಡಿ ಅಂತಲೂ ಕೂಡ ಹೇಳಲಾಗಿದೆ. ಮೈಕ್ರೋ ಫೈನಾನ್ಸ್ ಕಂಪನಿಗಳಿಂದ ಪಡೆದ ಸಾಲ ತೀರಿಸಲಾಗದೆ ತುಂಬ ಜನರು ತಪ್ಪು ನಿರ್ಧಾರ ತೆಗೆದುಕೊಂಡಿದ್ದಾರೆ. ಅಂಥ ಕುಟುಂಬಗಳಿಗೆ ಇನ್ಮುಂದೆ ಸರ್ಕಾರದಿಂದ 5 ಲಕ್ಷ ಪರಿಹಾರ ನೀಡಲಾಗುವುದು. ಅಂದರೆ ಯಾರಾದರೂ ಮೈಕ್ರೋ ಫೈನಾನ್ಸ್ ಕಂಪನಿಗಳಿಂದ ಪಡೆದ ಸಾಲ ತೀರಿಸಲಾಗದೆ ಆತ್ಮಹತ್ಯೆ ಮಾಡಿಕೊಂಡ್ರೆ ಅವರ ಒಂದು ಕುಟುಂಬಗಳಿಗೆ 5 ಲಕ್ಷ ರೂಪಾಯಿ ಪರಿಹಾರವನ್ನು ನೀಡಲಾಗುವುದು ಅಂತ ಖುದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಪ್ರಕಟಿಸಿದ್ದಾರೆ. ಮೈಕ್ರೋ ಫೈನಾನ್ಸ್ ಕಂಪನಿಗಳ ಕಿರುಕುಳದಿಂದ ತಪ್ಪು ದುಡುಕಿ ನಿರ್ಧಾರ ತೆಗೆದುಕೊಂಡವರ ಕುಟುಂಬಗಳಿಗೆ ಪರಿಹಾರ ನೀಡುವ ಯಾವುದೇ ಯೋಜನೆ ಈವರೆಗೂ ಜಾರಿ ಇದ್ದಿದ್ದಿಲ್ಲ. ಆದರೆ ಈಗ ಸಿದ್ದರಾಮಯ್ಯನವರು ಇದನ್ನು ಘೋಷಣೆ ಮಾಡಿದ್ದಾರೆ. ಸದಸ್ಯರ ಸಲಹೆಯಂತೆ ಇನ್ಮುಂದೆ ಸಾಲ ತೀರಿಸಲಾಗದೆ ಯಾರಾದರೂ ಇಂಥ ನಿರ್ಧಾರ ಮಾಡಿದ್ದಾದಲ್ಲಿ ಅದು ರೈತರ ಕುಟುಂಬಗಳಾಗಿರ್ಬೋದು, ಬೇರೆ ಯಾವುದೇ ಕುಟುಂಬಗಳಾಗಿರ್ಬೋದು, ಸಣ್ಣ ಹಣಕಾಸು ಸಂಸ್ಥೆಗಳಿಂದ ಪಡೆದ ಸಾಲ ತೀರಿಸಲಾಗದೆ ಯಾರಾದರೂ ಈ ಒಂದು ಕೆಲಸ ಮಾಡಿದರೆ ಅವರ ಒಂದು ಕುಟುಂಬಕ್ಕೆ 5 ಲಕ್ಷ ರೂಪಾಯಿ ಪರಿಹಾರ ನೀಡಲಾಗುವುದು. ಈ ಸಂಬಂಧ ಮುಖ್ಯ ಕಾರ್ಯದರ್ಶಿಗಳು ಮತ್ತು ಹಣಕಾಸು ಇಲಾಖೆ ಕಾರ್ಯದರ್ಶಿಯವರ ಜೊತೆಗೆ ಚರ್ಚೆ ಮಾಡಲಾಗುತ್ತೆ ಅಂತಲೂ ಕೂಡ ಇಲ್ಲಿ ಮಾಹಿತಿ ಕೊಡಲಾಗಿದೆ ವೀಕ್ಷಕರೇ. ಇದು ಕೂಡ ಒಂದು ಬಿಗ್ ಅಪ್ಡೇಟ್ ಅಂತಾನೆ ಹೇಳ್ಬೋದು. ಮತ್ತೆ ಇನ್ನೊಂದು ಬಿಗ್ Breaking news ಬರ್ತಾ ಇದೆ. ಏನಪ್ಪಾ ಅಂದ್ರೆ, ರಾಜ್ಯ ಸರ್ಕಾರದಿಂದ ಹೊಸ ನಿಯಮ, ಗಣೇಶ್ ಕೂರಿಸೋಕೆ ಪರ್ಮಿಷನ್ ಬೇಕೇ ಬೇಕು, POP Ganesh ಪ್ರತಿಷ್ಠಾಪಿಸಿದರೆ ಹುಷಾರ್. ಹೌದು, ಗೌರಿ ಗಣೇಶ ಹಬ್ಬ ಸನಿಹದಲ್ಲಿರುವಾಗ ಈಗಾಗಲೇ ಗಣಪನ ಮೂರ್ತಿಗಳಿಗೆ ಆರ್ಡರ್ಗಳು ಹೆಚ್ಚಾಗಿವೆ. ಪ್ರತಿ ಬಾರಿಯೂ ಹಲವಾರು ರೂಪಗಳಲ್ಲಿ ಗಣೇಶ ಮೂರ್ತಿಗಳನ್ನು ತಯಾರಿಸಲಾಗುತ್ತದೆ. ಈ ಬಾರಿಯೂ ಅದೇ ರೀತಿ ಡಿಮ್ಯಾಂಡ್ ಹೆಚ್ಚಾಗಿದೆ. ಇದರ ಬೆನ್ನಲ್ಲೇ POP Ganesha ಹಾಗೂ ರಾಸಾಯನಿಕ ಬಣ್ಣ ಲೇಪಿತ ಗಣೇಶ ಮೂರ್ತಿ ಮಾರಾಟವನ್ನು ನಿಷೇಧ ಮಾಡಲಾಗಿದೆ. ಹಾಗೆ DJ ಪ್ರಮಾಣವೂ ಕೂಡ ಕಡಿಮೆ ಮಾಡಲಾಗುತ್ತದೆ. ಮತ್ತೆ ಧ್ವನಿವರ್ಧಕ ಬಳಕೆಗೆ ಬೆಳಗ್ಗೆ 6 ಗಂಟೆಯಿಂದ ರಾತ್ರಿ 10 ಗಂಟೆವರೆಗೂ ಡೆಡ್ಲೈನ್ ನೀಡಲಾಗಿದೆ. ಯಾವುದೇ ಕಾರಣಕ್ಕೂ DJ sound system ಅಳವಡಿಕೆಗೆ ಅವಕಾಶ ಇಲ್ಲ ಅಂತ ಹೇಳಲಾಗಿದೆ. ಮೆರವಣಿಗೆ ವೇಳೆ ಸೂಕ್ಷ್ಮ ಪ್ರದೇಶಗಳಲ್ಲಿ ಹಾಗೂ ಪ್ರಾರ್ಥನಾ ಸ್ಥಳಗಳಲ್ಲಿ ಮುಂಭಾಗದಲ್ಲಿ ಪಟಾಕಿ ಸಿಡಿಮದ್ದು ನಿಷೇಧ ಮಾಡಲಾಗಿದೆ.
ಆಯೋಜಕರು ಕಾರ್ಯಕ್ರಮ ನಡೆಯುವ ಜಾಗದಲ್ಲಿ ಬೆಂಕಿ ನಂದಿಸುವ ಸಾಮಗ್ರಿಗಳು, ಸಿಸಿಟಿವಿ ಸೇರಿದಂತೆ ಅಗತ್ಯ ಕ್ರಮವನ್ನು ವಹಿಸಬೇಕು ಅಂತ ಹೇಳಲಾಗಿದೆ. ಗಣೇಶ ಮೂರ್ತಿ ಮೆರವಣಿಗೆ ವೇಳೆ ಅಹಿತಕರ ಘಟನೆ ನಡೆದರೆ ಅದಕ್ಕೆ ಸಂಘಟಕರೇ ಹೊಣೆ ಅಂತ ಹೇಳಲಾಗಿದೆ ವೀಕ್ಷಕರೇ. ಇದು ಕೂಡ ಒಂದು ಇಂಪಾರ್ಟೆಂಟ್ ಹೊಸ ನಿಯಮ ಅಂತ ಹೇಳ್ಬೋದು. ಆದರೆ ಇಲ್ಲಿ ಡಿಜೆ ಸೌಂಡ್ ಸಿಸ್ಟಮ್ಗೂ ಕೂಡ ಅಳವಡಿಕೆಗೆ ಅವಕಾಶ ಇಲ್ಲ ಅಂತ ಹೇಳಲಾಗ್ತಾ ಇದೆ. ಕರ್ಕಶ ಧ್ವನಿ ಕೊಡುವ ಡಿಜೆಗಳಿಗೂ ಅವಕಾಶವಿಲ್ಲ. ಮತ್ತೆ ಹಸಿರು ಪಟಾಕಿನೇ ಹಾರಿಸಬೇಕು ಅಂತಲೂ ಕೂಡ ಇಲ್ಲಿ ಒಂದು ರೂಲ್ಸ್ ಇಲ್ಲಿ ಬಂದಿರುವಂಥದ್ದು. ಹೌದು, ಗಣೇಶೋತ್ಸವ ವೇಳೆ ಪಟಾಕಿ ಹಚ್ಚಲಾಗುತ್ತದೆ. 125 ಡೆಸಿಬಲ್ಗಿಂತ ಹೆಚ್ಚು ಶಬ್ದ ಮಾಡುವ ಪಟಾಕಿ ಸಿಡಿಸದಂತೆ ಮತ್ತು ರಾತ್ರಿ 8ರಿಂದ ರಾತ್ರಿ 10 ಗಂಟೆ ಒಳಗೂ ಮಾತ್ರ ಪಟಾಕಿ ಸಿಡಿಸುವಂತೆ ಸುಪ್ರೀಂ ಕೋರ್ಟ್ ಆದೇಶ ನೀಡಿದ್ದು, ಇದನ್ನು ಎಲ್ಲರೂ ಪಾಲಿಸಬೇಕು. ಪರಿಸರಕ್ಕೆ ಮಾರಕವಾದ ಪಟಾಕಿ ಬಳಸದೆ ಹಸಿರು ಪಟಾಕಿ ಸಿಡಿಸಬೇಕು ಎಂದು ಈಶ್ವರ್ ಖಂಡ್ರೆ ಅವರು, ಅರಣ್ಯ ಸಚಿವರು ಒಂದು ಮಾಹಿತಿಯನ್ನು ಟ್ವೀಟ್ ಮಾಡಿದ್ದಾರೆ. ರಾಜ್ಯದಲ್ಲಿ ಗಣೇಶೋತ್ಸವದ ವೇಳೆ ರಾತ್ರಿ ಮಾತ್ರ ಪಟಾಕಿ ಆಚರಿಸಬೇಕು. ರಾತ್ರಿ 8ರಿಂದ ರಾತ್ರಿ 10 ಗಂಟೆವರೆಗೂ ಮಾತ್ರ ಹಸಿರು ಪಟಾಕಿ ಸಿಡಿಸಲು ಅವಕಾಶವಿರುತ್ತದೆ. ಬೇರೆ ಪಟಾಕಿ ಮಾರಾಟ ಮಾಡಿದ್ದೇ ಆದಲ್ಲಿ ಜೈಲು ಶಿಕ್ಷೆ ಹಾಗೂ ಅವರ ಒಂದು ಲೈಸೆನ್ಸ್ ಕ್ಯಾನ್ಸಲ್ ಮಾಡಲಾಗುತ್ತದೆ ಅಂತಲೂ ಕೂಡ ಹೇಳಲಾಗಿದೆ. ಇವತ್ತಿಗೆ ಇಷ್ಟ ಆಗಿತ್ತು. ವಿಡಿಯೋ ಇಷ್ಟವಾದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗನೆ ಸಬ್ಸ್ಕ್ರೈಬ್ ಆಗಿ.